ತ್ರಿವಳಿ ಬಸ್ ಸ್ಫೋಟಕ್ಕೆ ತತ್ತರಿಸಿದ ಇಸ್ರೇಲ್, ಟಾರ್ಗೆಟ್ ಆಯ್ತಾ ರಾಜಧಾನಿ Tel Aviv. Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಕದನ ವಿರಾಮ ಜಾರಿಯಾಗಿ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುತ್ತದೆ ಎನ್ನುವಾಗಲೇ ಇಸ್ರೇಲ್‌ನಲ್ಲಿ ಭೀಕರ ಸ್ಫೋಟ ಸಂಭವಿಸಿದೆ. ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ನ ದಕ್ಷಿಣದಲ್ಲಿರುವ ಬ್ಯಾಟ್ ಯಾಮ್ ಹಾಗೂ ಹೋಲನ್ನಲ್ಲಿ ಮೂರು ಬಸ್ಗಳು ಸ್ಫೋಟಗೊಂಡಿದ್ದು, ಇಸ್ರೇಲ್ ಪೊಲೀಸರು ಇದನ್ನ ಭಯೋತ್ಪಾದಕ ದಾಳಿ ಎಂದು ಶಂಕಿಸಿದ್ದಾರೆ. ಈ ದಾಳಿಯ ಬೆನ್ನಲ್ಲೇ ಇಸ್ರೇಲ್ ರೊಚ್ಚಿಗೆದ್ದಿದೆ. ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ವೆಸ್ಟ್ ಬ್ಯಾಂಕ್ನಲ್ಲಿ ತೀವ್ರ ರೀತಿಯ ಆಪರೇಷನ್ ನಡೆಸುವಂತೆ ತಮ್ಮ ಸೇನೆಗೆ ಆದೇಶ ನೀಡಿದ್ದಾರೆ. ಇದರಿಂದ ಮಧ್ಯಪ್ರಾಚ್ಯದಲ್ಲಿನ ಪರಿಸ್ಥಿತಿ ಮತ್ತಷ್ಟು ಭೀಕರಗೊಳ್ಳುವ ಸಾಧ್ಯತೆ ಇದೆ. ಹೌದು, ಶುಕ್ರವಾರ ಟೆಲ್ ಅವೀವ್ನ ದಕ್ಷಿಣದಲ್ಲಿರುವ ಬ್ಯಾಟ್ ಯಾಮ್ನಲ್ಲಿ ಎರಡು ಬಸ್ಗಳು, ಹೋಲನ್ನಲ್ಲಿ ಒಂದು ಬಸ್ ಒಂದಾದ ಮೇಲೊಂದರಂತೆ ಸ್ಫೋಟಗೊಂಡಿವೆ. ಇತರ ಎರಡು ಬಸ್ಗಳಲ್ಲಿ ಸ್ಫೋಟಕಗಳನ್ನು ಇಡಲಾಗಿತ್ತಾದರೂ ಆ ಸ್ಫೋಟಗಳು ವಿಫಲವಾಗಿವೆ. ಇದನ್ನು ಇಸ್ರೇಲ್ ಪೊಲೀಸರು ಶಂಕಿತ ಭಯೋತ್ಪಾದಕ ದಾಳಿ ಎಂದಿದ್ದು, ಸ್ಥಳದಲ್ಲಿ ಭಾರೀ ಪ್ರಮಾಣದ ಪೊಲೀಸರು ಬೀಡು ಬಿಟ್ಟಿದ್ದು ಶಂಕಿತರಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಸ್ಫೋಟದ ಬೆನ್ನಲ್ಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ಇಸ್ರೇಲ್ನ ಎಲ್ಲಾ ಬಸ್ಸು, ರೈಲು ಸೇವೆಯನ್ನು ನಿಲ್ಲಿಸಿ ಎಲ್ಲಾ ಕಡೆಯೂ ಪರಿಶೀಲನೆ ನಡೆಸಿ ಎಂದು ಅಲ್ಲಿನ ಸಾರಿಗೆ ಸಚಿವ ಮಿರಿ ರೆಗೆವ್ ಸೂಚಿಸಿದ್ದು, ಮೊರೊಕ್ಕೊ ಪ್ರವಾಸದಲ್ಲಿದ್ದ ಅವರು ತಮ್ಮ ಪ್ರವಾಸವನ್ನ ಮೊಟಕುಗೊಳಿಸಿ ವಾಪಸ್ ಇಸ್ರೇಲ್ಗೆ ಬಂದಿದ್ದಾರೆ. ಐದು ಬಾಂಬ್ನಲ್ಲಿ ಮೂರು ಬ್ಲಾಸ್ಟ್, ಎರಡು ಫೇಲ್. ಇದು ವೆಸ್ಟ್ ಬ್ಯಾಂಕ್ನ ಟಲ್ಕ್ರಮ್ ಸೇಡಿನ ದಾಳಿ. ರಾತ್ರಿ ವೇಳೆ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿದ್ದ ಖಾಲಿ ಬಸ್ಗಳು ಸ್ಫೋಟಗೊಂಡಿದ್ದರಿಂದ ಯಾವುದೇ ರೀತಿಯ ಸಾವು ನೋವುಗಳು ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಅಲ್ಲಿನ ಪೊಲೀಸರ ಪ್ರಕಾರ ಬಸ್ಗಳಲ್ಲಿ ಐದು ಬಾಂಬ್ಗಳನ್ನು ಇಡಲಾಗಿತ್ತು. ಅದರಲ್ಲಿ ಮೂರು ಬಾಂಬ್ಗಳು ಸ್ಫೋಟಗೊಂಡಿದ್ದು, ಎರಡು ಬಾಂಬ್ಗಳನ್ನ ಪೊಲೀಸರು ವಿಫಲಗೊಳಿಸಿದ್ದಾರೆ. ಇನ್ನು ಒಂದು ಐಇಡಿ ಮೇಲೆ ಟಲ್ಕ್ರಾಮ್ ಸೇಡು ಎಂದು ಬರೆಯಲಾಗಿದೆ ಎಂದು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಈ ಹಿನ್ನೆಲೆ ಈ ದಾಳಿ ಇತ್ತೀಚೆಗೆ ಐಡಿಎಫ್ ವೆಸ್ಟ್ ಬ್ಯಾಂಕ್ನಲ್ಲಿ ಆಪರೇಷನ್ ನಡೆಸುವುದಕ್ಕೆ ಪ್ರತೀಕಾರ ಎನ್ನಲಾಗುತ್ತಿದೆ. ಇದರ ಬೆನ್ನಲ್ಲೇ ಬೆಂಜಮಿನ್ ನೇತನ್ಯಾಹು ವೆಸ್ಟ್ ಬ್ಯಾಂಕ್ನ ಭಯೋತ್ಪಾದಕ ಕೇಂದ್ರಗಳ ಮೇಲೆ ಕಾರ್ಯಾಚರಣೆಗೆ ಆದೇಶ ನೀಡಿರುವುದು ಕುತೂಹಲ ಕೆರಳಿಸಿದೆ. ಉಗ್ರರ ತಪ್ಪಿನಿಂದ ಉಳಿದ ನೂರಾರು ಜೀವ, ಟೈಮರ್ಗಳನ್ನು ತಪ್ಪಾಗಿ ಫಿಕ್ಸ್ ಮಾಡಿರುವ ಶಂಕೆ. ಬಸ್ಗಳ ಸ್ಫೋಟದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಟೆಲ್ ಅವೀವ್ನಲ್ಲಿ ಇನ್ನು ಹೆಚ್ಚಿನ ಪ್ರದೇಶಗಳಲ್ಲಿ ಬಾಂಬ್ಗಳು ಇರಬಹುದು ಎಂದು ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದು, ಸ್ಫೋಟಕಗಳನ್ನು ಪತ್ತೆ ಹಚ್ಚಲು ಪೊಲೀಸರು ಪ್ರಯತ್ನಿಸುತ್ತಿದ್ದಾರೆ ಎಂದು ಪೊಲೀಸ್ ವಕ್ತಾರ ಅರ್ಹೆನ್ ಡೊರಾನ್ ಹೇಳಿದ್ದಾರೆ. ಅದಲ್ಲದೆ ನಿಮಗೆ ಸಂಶಯ ಉಂಟು ಮಾಡುವ ಪ್ರತಿಯೊಂದು ಚೀಲ ಅಥವಾ ವಸ್ತುವಿನ ಬಗ್ಗೆ ಸಾರ್ವಜನಿಕರು ಜಾಗರೂಕರಾಗಿರಬೇಕು ಎಂದು ಹೇಳಿದ್ದಾರೆ. ಅದಲ್ಲದೆ ಭಯೋತ್ಪಾದಕರು ಬಾಂಬ್ ಟೈಮರ್ಗಳನ್ನ ತಪ್ಪಾಗಿ ಫಿಕ್ಸ್ ಮಾಡಿದ್ದು ನಮ್ಮ ಅದೃಷ್ಟ ಎಂದು ಕೂಡ ಅವರು ಕರೆದಿದ್ದಾರೆ. ವಶಪಡಿಸಿಕೊಳ್ಳಲಾದ ಒಂದು ಐಇಡಿ ಸುಮಾರು ಐದು ಕೆಜಿ ತೂಕ ಇದೆ ಎಂದು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ.
ವೆಸ್ಟ್ ಬ್ಯಾಂಕ್ನಲ್ಲಿ ಆಪರೇಷನ್ಗೆ ನೇತನ್ಯಾಹು ಆದೇಶ. ಒತ್ತೆಯಾಳುಗಳ ಶವ ಹಸ್ತಾಂತರದ ಬೆನ್ನಲ್ಲೇ ಸ್ಫೋಟ.
ತ್ರಿವಳಿ ಸ್ಫೋಟದ ಬೆನ್ನಲ್ಲೇ ಅಲರ್ಟ್ ಆಗಿರುವ ಇಸ್ರೇಲ್ ದೇಶದಾದ್ಯಂತ ಭದ್ರತೆಯನ್ನು ಹೆಚ್ಚಿಸಿದೆ. ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರ ಕಚೇರಿ ಇದನ್ನು ಸಾಮೂಹಿಕ ಬಸ್ ಬಾಂಬ್ ದಾಳಿಯನ್ನು ನಡೆಸುವ ಸರಣಿ ಪ್ರಯತ್ನ ಎಂದು ಕರೆದಿದೆ. ದಾಳಿಯ ಬೆನ್ನಲ್ಲೇ ರಕ್ಷಣಾ ಸಚಿವರು, ಇಸ್ರೇಲ್ ರಕ್ಷಣಾ ಪಡೆಗಳ ಮುಖ್ಯಸ್ಥರು ಮತ್ತು ಉನ್ನತ ಭದ್ರತಾ ಮತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಬೆಂಜಮಿನ್ ನೇತನ್ಯಾಹು ವೆಸ್ಟ್ ಬ್ಯಾಂಕ್ನಲ್ಲಿ ಆಪರೇಷನ್ ನಡೆಸಲು ಐಡಿಎಫ್ಗೆ ಸೂಚಿಸಿದ್ದಾರೆ. ಇಸ್ರೇಲ್ ನಗರಗಳ ಮೇಲೆ ಹೆಚ್ಚುವರಿ ದಾಳಿಗಳನ್ನು ತಡೆಗಟ್ಟುವ ಉದ್ದೇಶದಿಂದ ವೆಸ್ಟ್ ಬ್ಯಾಂಕ್ನಲ್ಲಿ ಉಗ್ರ ಸಂಘಟನೆಗಳ ವಿರುದ್ಧ ಕಾರ್ಯಾಚರಣೆ ನಡೆಸಲು ಆದೇಶಿಸಲಾಗಿದೆ. ಪ್ಯಾಲೆಸ್ತೀನ ಹಮಾಸ್ ಉಗ್ರಗಾಮಿ ಸಂಘಟನೆ ಒತ್ತೆಯಾಳುಗಳಾಗಿ ಇಟ್ಟುಕೊಂಡಿದ್ದ ನಾಲ್ವರ ಶವಗಳನ್ನು ಇಸ್ರೇಲ್ಗೆ ಹಿಂದಿರುಗಿಸಿದ ಕೆಲವೇ ಗಂಟೆಗಳಲ್ಲಿ ಬಸ್ಗಳು ಸ್ಫೋಟಗೊಂಡಿವೆ. ಕಳೆದ ತಿಂಗಳು ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಜಾರಿಯಾಗಿದ್ದು, ಅದರ ಭಾಗವಾಗಿ ಮೃತದೇಹಗಳನ್ನು ಇಸ್ರೇಲ್ಗೆ ಹಸ್ತಾಂತರಿಸಲಾಗಿದೆ. ಆದರೆ ಎರಡೂ ಕೂಡ ಪರಸ್ಪರ ಕದನ ವಿರಾಮ ಉಲ್ಲಂಘನೆಯ ಆರೋಪ ಮಾಡುತ್ತಿವೆ. ಇದರಿಂದ ಯಾವಾಗ ಕದನ ವಿರಾಮಕ್ಕೆ ಬ್ರೇಕ್ ಬಿದ್ದು ಮತ್ತೆ ಮಧ್ಯಪ್ರಾಚ್ಯವು ಯುದ್ಧ ಭೂಮಿಯಾಗುತ್ತೋ ಎಂಬುದು ಸದ್ಯದ ಪ್ರಶ್ನೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡಿ. ಧನ್ಯವಾದಗಳು.